ನಮಸ್ಕಾರ ಸ್ನೇಹಿತರೆ, ಇದು VVSM Academy, a school of arts and science, a mission with a vision. Welcome. ನಮ್ಮ ಗೋಪನಹಳ್ಳಿ ಹುಡುಗರಿಗೆ ಆಲ್ರೆಡಿ ಡಿಸಿಪ್ಲಿನ್ ಟೈಮ್ ಟೇಬಲ್ ಕೊಟ್ಟಿದ್ದೀನಿ, ನೋಡ್ಕೋತಾ ಇದ್ದಾರೆ ಅವರು. ನಾನು veerabhadraiah demaiah, ದೇವಪ್ಪನ ಶಿವಮೊಗ್ಗ. ನನ್ನ ಉದ್ದೇಶ ನಮ್ಮ ಹುಡುಗರಿಗೆ ಒಳ್ಳೆಯ ಎಜುಕೇಷನ್ ಕೊಡಬೇಕು ಅಂತ. ಕರೋನಾ ಟೈಮ್ನಲ್ಲಿ ಮನೆಯಲ್ಲೇ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ಈ ಟೀಚಿಂಗ್ ಶುರು ಆಗ್ಬಿಟ್ಟಿದೆ ಸ್ಕೂಲ್ಗಳಲ್ಲಿ. ನಂದು ಒಂದು ಶಾಲೆಯಲ್ಲಿ ನಡೆದು ಬಿಡಲಿ ಅತ್ಲಾಗಿ. ಇದು ನೋಡ್ರು, ಲೇ Teja, Vinaya, I am recollecting the memory of electricity, current, circuit, potential. ಲೇ ವಿನಯ, ವಿದ್ಯುತ್ ಪ್ರವಾಹ, ವಿದ್ಯುತ್ ಶಕ್ತಿ, ವಿದ್ಯುತ್ ಕ್ಷೇತ್ರ, ಆಮೇಲೆ ಇನ್ನೊಂದು ಮುಖ್ಯವಾಗಿ ಪ್ರತಿರೋಧ, ಸಾಮರ್ಥ್ಯ, ಆವೇಶ, ವಿಭವಾಂತರ, ವಿಭವ, ಇವನ್ನೆಲ್ಲ ಹೇಳಿದ್ದೀನಿ ನಿಮಗೆ. This is positive and negative charges, how they will act and how the electrical potential develops. High potential ಇಂದ ಲೋ ಪೊಟೆನ್ಷಿಯಲ್ ಹರಿಯುತ್ತೆ ಅಂತ ಹೇಳಿದ್ದೀನಿ. ಇದು electrical circuit, electric potential and voltage. ಈಗ ನೋಡಿ, ಎಲೆಕ್ಟ್ರಿಕಲ್ ಎನರ್ಜಿಯಿಂದ, ವಿದ್ಯುತ್ ಶಕ್ತಿಯಿಂದ ನಾವು ಏನೇನು ಇದು ಮಾಡ್ತೀವಿ. ನಿಮ್ಮ ತಾತನ ಕೇಳಲ್ಲಿ ಹೇಳ್ತಾನೆ, ಮೋಟಾರ್ ರಿಪೇರಿ ಹೆಂಗೆ ಮಾಡ್ತಾರೆ, ಆ ಮೋಟಾರ್ ಯಾವ ಥರ ನಡೀತದೆ. ನಿಮ್ಮ ತಾತ ಅದರಲ್ಲಿ ಎಕ್ಸ್ಪರ್ಟು, ನಿಧಾನ ಕೇಳ ಆದಮೇಲೆ, ನನ್ನ ಕ್ಲಾಸ್ ಆದಮೇಲೆ. ಇದು 10ನೇ ಕ್ಲಾಸಿನಲ್ಲಿ ಕೊಡ್ತಿರೋದು. Okay, electric motor. Draw a labelled diagram of electric motor and label its parts. Explain its principle and working. ಇದು ಪ್ರಶ್ನೆ ನಿಮ್ಮ ಪರೀಕ್ಷೆ ಕೇಳೋದು ಬೋರ್ಡ್ನಲ್ಲಿ. ಆನ್ಸರ್ ಹೆಂಗೆ ಬರಿಬೇಕಪ್ಪ ಅಂದರೆ, ನೀವು working of electric motor, electrical energy is converted into mechanical energy that is by using electric motor. ನೋಡಿ, ಮೆಕ್ಯಾನಿಕಲ್ ಎಲೆಕ್ಟ್ರಿಕಲ್ ಎನರ್ಜಿ ಕರೆಂಟ್ನಿಂದ ಯಾಂತ್ರಿಕ ಶಕ್ತಿಯನ್ನು, ಕರೆಂಟು ಈ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸಿ ಆ ಒಂದು ಎಲೆಕ್ಟ್ರಿಕ್ ಮೋಟಾರು ಕಂಡುಹಿಡಿದಿದ್ದಾರೆ ವಿನಯ. ವಿದ್ಯುತ್ ಶಕ್ತಿ, electric current that is converted ಅಂದರೆ ಅದನ್ನು ವಿದ್ಯುತ್ ಶಕ್ತಿಯಿಂದ ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವುದೇ ಎಲೆಕ್ಟ್ರಿಕ್ ಮೋಟಾರ್. ಅದನ್ನು ನಾವು ಕಟ್ಕೋಬೇಕು. ಈಗ ಫಿಗರ್ನಲ್ಲಿ ಏನಿದೆ, ಸ್ಟ್ರಾಂಗ್ ಮ್ಯಾಗ್ನೆಟ್ ಇರ್ತದೆ, ಅಯಸ್ಕಾಂತ ಇರುತ್ತೆ, ಅದರಲ್ಲೊಂದು ಆರ್ಮೇಚರ್ ಇರ್ತದೆ. ನಿಮ್ಮ ತಾತನ ಕೇಳೋದು ಹೇಳ್ತಾನೆ ಲೇ ತೇಜ, ಆರ್ಮೇಚರ್ ಇರ್ತದೆ, ಅದರಲ್ಲಿ ಸ್ಪ್ಲಿಟ್ ರಿಂಗ್ ಕಾಮ್ಯೂಟೇಟರ್ ಇರ್ತದೆ. ಇದೊಂದು ಸರ್ಕ್ಯೂಟ್. ಇದನ್ನು ಚೆನ್ನಾಗಿ ಕಲ್ತ್ಕೋಬೇಕು, ನೀವು ಬರೀಬೇಕು, ಪ್ರಾಕ್ಟೀಸ್ ಮಾಡಿ.
What is the function of a split ring in an electric motor? In an electric motor, a rectangular coil is suspended between the two poles of a magnetic field. The electric supply to the coil is connected with a commutator. Commutator is the device. What is commutator? Commutator is the device which reverses the direction of flow of current through the circuit. When electric current is supplied to the coil of electric motor, it gets deflected because of the magnetic field. As it reaches the halfway, the split ring, which acts as a commutator, reverses the direction of flow of electric current. ಈ ಕಮ್ಯುಟೇಟರ್ ಕೆಲಸ ಏನಪ್ಪ ಅಂತಂದ್ರೆ ನೋಡಿ, ಕರೆಂಟು ವಿದ್ಯುತ್ ಕ್ಷೇತ್ರ, ಈ ಮ್ಯಾಗ್ನೆಟ್ ಅಂದ ತಕ್ಷಣ ನೀವು ಕಾಂತಕ್ಷೇತ್ರ ಅಂತ ತಿಳ್ಕೋಬೇಕು. ಕಾಂತಕ್ಷೇತ್ರ ಅಂದರೆ ಎಲ್ ಮ್ಯಾಗ್ನೆಟಿಕ್ ಫೀಲ್ಡ್, ರೇ Teja, magnetic field is called ಕಾಂತಕ್ಷೇತ್ರ, magnetic field. ಯಾವಾಗಲೂ ಅಷ್ಟೇ, ಮ್ಯಾಗ್ನೆಟಿಕ್ ಫೀಲ್ಡ್ನ ಯಾವಾಗ ಹಿಂಗೆ ಕಟ್ ಮಾಡಿಬಿಟ್ರೆ ಅಥವಾ ಛೇದಿಸ್ಬಿಟ್ರೆ ಆವಾಗ ಎಲೆಕ್ಟ್ರಿಕ್ ಕರೆಂಟ್ ಉತ್ಪತ್ತಿ ಆಗುತ್ತೆ. ಯಾವುದೇ ಒಂದು ಅಯಸ್ಕಾಂತ ಕ್ಷೇತ್ರವನ್ನು ನಾವು ಛೇದಿಸಿದಾಗ, ಭೇದಿಸಿದಾಗ ವಿದ್ಯುತ್ ಶಕ್ತಿ ಉತ್ಪತ್ತಿಯಾಗುತ್ತೆ. ಇದನ್ನೇ ನಾವು ಎಲೆಕ್ಟ್ರೋಮೋಟಿವ್ ಫೋರ್ಸ್, ವಿನಯ ಸದ್ಯಕ್ಕೆ ಎಲೆಕ್ಟ್ರೋಮೋಟಿವ್ ಫೋರ್ಸ್ EMF ಜ್ಞಾಪಕ ಇಟ್ಕೋಬೇಕಣಲ್ಲ. Then reversal of direction of current, AC motor DC motor ಬಗ್ಗೆ ಹೇಳ್ತೀನಿ ನಿಮಗೆ. Reversal of direction of current reverses the direction of forces acting on the coil. The change in the direction of force pushes the coil and it moves another half a turn. Thus the coil completes one rotation around the axle. Continuation of this process keeps the motor in rotation. In commercial motor, electromagnet instead of permanent magnet and armature is used. Armature, what is armature I say? Armature is a soft rectangular iron core with large number of conducting wire turns over it. Large number of turns of conducting wire enhances the magnetic field produced by armature. Armature ಅಂದ್ರೆ ಏನು ಅಂತಂದರೆ ಅದು ರೆಕ್ಟ್ಯಾಂಗ್ಯುಲರ್ ಆಯತಾಕಾರದಲ್ಲಿರ್ತಕ್ಕಂತಹ ಒಂದು ಕಾಪರ್ ವೈರ್ ಚೆನ್ನಾಗಿ ಸುತ್ತಿರ್ತಾರೆ, ಚೆನ್ನಾಗಿ ಕಾಪರ್ ವೈರ್ ಕಂಡಕ್ಟಿಂಗ್ ವೈರ್ ಅಂತಾರೆ ಅದಕ್ಕೆ. ಹೆಚ್ಚು ವೈರ್ಸನ್ನು ಸುತ್ತಿದಾಗ ಮ್ಯಾಗ್ನೆಟಿಕ್ ಫೋರ್ಸು ಹೆಚ್ಚು ಕಟ್ಟಾಗಿ ಛೇದಿಸುತ್ತೆ. ಹೇಗೆ ಕರೆಂಟ್ ಉತ್ಪತ್ತಿ ಆಗುತ್ತೆ ಇಲ್ಲಿ DC ಮೋಟರ್ನಲ್ಲಿ ಅಂದರೆ, ಕಾಂತಕ್ಷೇತ್ರದಲ್ಲಿ ಕಾಂತೀಯ ಬಲರೇಖೆಗಳಿರ್ತವೆ. ಕಾಂತೀಯ ಬಲರೇಖೆಗಳು ಕಣ್ಣಿಗೆ ಕಾಣಿಸಲಲ್ಲೇ, ಅವನ್ನ ಇಮ್ಯಾಜಿನ್ ಮಾಡ್ಕೋಬೇಕು, ಕನಸು ಕಾಣ್ಬೇಕು ನಿಮೀಗ. ಅದನ್ನು ಕಾಂತೀಯ ಬಲರೇಖೆಗಳನ್ನು ಕಟ್ ಮಾಡಿದಾಗ ಅಲ್ಲಿ EMF ಅಂತ ಉತ್ಪತ್ತಿ ಆಗುತ್ತೆ. ಅದನ್ನೇ ಎಲೆಕ್ಟ್ರೋಮೋಟಿವ್ ಫೋರ್ಸ್. ತೇಜ, ಇದನ್ನು ನಿಧಾನವಾಗಿ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ, ಡಿಸ್ಕಸ್ ಮಾಡೋಣ. Name some devices in which electric motors are used. ಯಾವುದಾದ್ರೂ ಒಂದು ಎಲೆಕ್ಟ್ರಿಕ್ ಡಿವೈಸ್, ಎಲೆಕ್ಟ್ರಿಕ್ ಮೋಟಾರ್ನ ಉಪಯೋಗಿಸ್ಕೊಂಡು ಏನೇನಿರ್ತವೆ ಅಂತ ಎರಡು ಮೂರು ಉದಾಹರಣೆ ಕೊಡಿ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಯಾವ್ಯಾವುದು? Electric fan, mixer, grinder, tape recorder, CD player, hard disk drive, washing machine, cooler, toy car, vacuum cleaner. ಸದದ ಬರೀ ಯಾವುದನ್ನ ಒಂದು ಎರಡು ಬರೆಯೋಕ್ಕಾಗಲ್ಲ. Washing machine, mixers, grinders, electric fans, ನೋಡಿ ಇವೆಲ್ಲ ನೀವು ಹೇಳ್ಬೋದು. ಈಗ ಈ ಕಾಯಿಲ್ ಮತ್ತೆ ಈ ನಾವಾಗಲೇ ಹೇಳಿದೆ ನಿಮಗೆ, what is a coil insulated copper wire is connected to a galvanometer, what will happen if a bar magnet is pushed into the coil? ಯಾವುದೇ ಒಂದು ಕಾಯಿಲ್, ಆ ಕಾಯಿಲ್ ಅಂತಂದರೆ ಸುರುಳಿ ಸುತ್ತಿರ್ತಕ್ಕಂಥ ಒಂದು ವಾಹಕ, ಸುರುಳಿ ವಾಹಕದ ಮೂಲಕ ಒಂದು ಬಾರ್ ಮ್ಯಾಗ್ನೆಟ್ ಅಂದರೆ ಅಯಸ್ಕಾಂತ, ಆ ದಂಡ ಅಯಸ್ಕಾಂತವನ್ನು ಆ ಕಾಯಿಲ್ ಒಳಗಡೆ, ಆ ರಿಂಗ್ ಒಳಗಡೆ ಹಾಕಿದಾಗ ಏನಾಗುತ್ತೆ? ವಿದ್ಯುತ್ ರೇಖೆಗಳು, ವಿದ್ಯುತ್ ಕಾಂತೀಯ ಬಲರೇಖೆಗಳು ಕಟ್ಟಾಗ್ಬಿಟ್ಟು EMF ಉತ್ಪತ್ತಿ ಆಗುತ್ತೆ. ಅದನ್ನು ಇವಾಗ ನೋಡಿ ಇಲ್ಲಿ ಸುಮ್ಮನೆ ನಿಮ್ಗೆ ಇಮೇಜಿನ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಕಾಂತೀಯ ಬಲರೇಖೆಗಳನ್ನು ತೋರಿಸ್ಬೇಕಾಗಿತ್ತು, ನಾನು ಮರ್ತ್ಬಿಟ್ಟು ತೋರಿಸಿಲ್ಲ, ಇದರಲ್ಲಿ ತೋರಿಸ್ತೀನಿ. ಗ್ಯಾಲ್ವನೋಮೀಟರ್ ಇದರಲ್ಲಿ ಇದು ಮೂವ್ ಆಗುತ್ತೆ, ಇದು ಮೂವ್ ಡೈರೆಕ್ಷನ್ ಆಫ್ ಮೊಮೆಂಟ್, ಮುಂದಕ್ಕೆ ಚಲಿಸಿದಾಗ ಇದರಲ್ಲಿರ್ತಕ್ಕಂಥ ಗ್ಯಾಲ್ವನೋಮೀಟರ್ ಇರ್ತಕ್ಕಂಥ ಪಾಯಿಂಟರು ಡಿಫ್ಲೆಕ್ಷನ್ ಆಗುತ್ತೆ ಇದು. ಮತ್ತೆ ಅಲ್ಲೇ ಇಟ್ಟರೆ ಡಿಫ್ಲೆಕ್ಷನ್ ಆಗೋದಿಲ್ಲ, ಒಳಗಡೆ ಇಟ್ಬಿಟ್ಟು ಹಂಗೆ ಇಟ್ಟರೆ ಡಿಫ್ಲೆಕ್ಷನ್ ಆಗಲ್ಲ. ಅದನ್ನು ಮತ್ತೆ ಹೊರಗಡೆ ತೆಗಿಬೇಕು. ಇದನ್ನ you have to remove, that means forward and backward direction of the NS bar magnet. As soon as is use the movement will takes place, the deflection occurs. ನೋಡಿ, pushed into the coil, withdrawn from inside the coil, held stationary inside the coil. ಇಲ್ಲಿ ನೋಡಿ, ಪುಷ್ಡ್ ಇನ್ಸೈಡ್ the coil, ಮುಂದಕ್ಕೆ ಹಾಕಿದಾಗ, ಮುಂದಕ್ಕೆ ತೋರಿಸಿದಾಗ ಏನಾಗುತ್ತೆ? ವಿಡ್ರಾನ್, ಮತ್ತೆ ಹಿಂದಕ್ಕೆ ಎಳ್ಕೊಂಡಾಗ, ಹಿಂದಕ್ಕೆ ತಗೊಂಡಾಗ ಏನಾಗುತ್ತೆ? ಮತ್ತು ಅಲ್ಲೇ ಇಟ್ಟಿದ್ರೆ ಏನಾಗುತ್ತೆ ಅನ್ನೋದೊಂದು ಪ್ರಶ್ನೆ. When the bar magnet, ಉತ್ತರ ಹಿಂಗಿರ್ತದೆ ನೋಡು. When the bar magnet is pushed into a coil, the galvanometer needle would show deflection. ದಂಡಕಾಂತವನ್ನು ಸುರುಳಿಯ ಮುಖಾಂತರ ಹರಿಸಿದಾಗ ಗ್ಯಾಲ್ವನೋಮೀಟರ್ನಲ್ಲಿರ್ತಕ್ಕಂಥ ಪಾಯಿಂಟರು ಡಿಫ್ಲೆಕ್ಷನ್, ಪಲಟನ ಹೊಂದುತ್ತದೆ, ತಿರುಗುತ್ತೆ, ಇಂಡಿಕೇಟರ್ ಚಾರ್ಜ್ ಆಗುತ್ತೆ. When the bar magnet is pushed back from the coil, galvanometer needle would show deflection. ಆವಾಗಲೂ ಸಹ ಡಿಫ್ಲೆಕ್ಷನ್ ಆಗುತ್ತೆ, ಆವಾಗಲೂ ಸಹ ಪಲಟನ ಆಗುತ್ತೆ. ಆದರೆ when the bar magnet is kept stationary inside the coil, the galvanometer needle would show no deflection. ಅಲ್ಲಿ ಏನೋ ಹಾಗೆ ಸ್ಟೇಷನರಿ ಆಗಿ ಇರ್ತದೆ ಇದು. Two circular coils A and B are placed close to each other. If the current in the coil A is changed, will some current be induced in the coil B? ಇವಾಗ ಎರಡು ಕಾಯಿಲ್ ಕಾಯಿಲ್ ಅಂತ, ಅಲ್ಲಿ ಕಾಯಿಲು ಮ್ಯಾಗ್ನೆಟ್ಟು, ಇಲ್ಲಿ ಕಾಯಿಲು ಕಾಯಿಲು, ಎರಡು ಕಾಯಿಲೇ ಇಲ್ಲಿ.
ನೋಡು ಡಿಫ್ರೆನ್ಸು. ಈ ಮೇಲ್ ಹಿಂದೆ ನಾನು ಏನು ಹೇಳಿದ್ನೋ ಎರಡು ಒಂದೇನೇನೆ, ಆದರೆ ಕಾಯಿಲು ಮ್ಯಾಗ್ನೆಟ್ ತೊಗೊಂಡಿರ್ತೀವಿ. ಇಲ್ಲಿ ಮ್ಯಾಗ್ನೆಟ್ ಬದಲು ಕಾಯಿಲ್ಲು ಕಾಯಿಲ್ ತೊಗೊಂಡಿದ್ದೀವಿ. ಕಾಯಿಲ್ ಅಂದರೆ ಅದೇ ಸುರುಳಿ, ಎರಡು ಸುರುಳಿಗಳು. ಅಲ್ಲಿ ಸುರುಳಿ ಮತ್ತು ಮ್ಯಾಗ್ನೆಟ್ಟು, ಇಲ್ಲಿ ಸುರುಳಿ ಮತ್ತು ಇನ್ನೊಂದು ಸುರುಳಿ. ಅದನ್ನ ಜ್ಞಾಪಕ. Same phenomena will takes place. Please read carefully Teja, you try to understand. ಇದನ್ನು ನಾನು ಹೇಳಿದ್ನಲ್ಲ, ಹಿಂದಕ್ಕೆ ಮುಂದಕ್ಕೆ ಚಲಿಸಿದಾಗ ಏನಾಗುತ್ತೆ ಅಂತ, ಇದನ್ನು ಓದ್ಕೊಳ್ಳಿ. ಈಗ the direction of induced current changes when the armature crosses the half way mark. ಇದು ಹೇಳಿದ್ನಲ್ಲ ಲಾಸ್ಟ್ ಕ್ಲಾಸ್ನಲ್ಲೂ ಸಹ ಇದನ್ನು ಹೇಳಿದ್ದೇನೆ, ಯಾವ ಥರ ಆರ್ಮೇಚರ್ನ ಕೆಲಸ ಏನು ಅಂತಕ್ಕಂಥದ್ದನ್ನು ನಿಧಾನಾಗಿ ಓದ್ಕೊಳ್ಳಿ. ಇನ್ನೊಂದು ಇಂಪಾರ್ಟೆಂಟು ನಿಮ್ಮ ತಾತನ ಕ್ವಶನಲ್ಲಿ ನಮ್ಮ ಮುನಿಯಜ್ಜನ ಪ್ರಶ್ನೆ ಇದು. When does an electric short circuit occur? Short circuit ಯಾವಾಗ ಆಗುತ್ತೆ ಅನ್ನೋ ಪ್ರಶ್ನೆ. ರೇ ವಿನಯ, ಶಾರ್ಟ್ ಸರ್ಕ್ಯೂಟ್ ಅಂದರೆ ಅದೇ ಶಾರ್ಟ್ ಸರ್ಕ್ಯೂಟ್ ಅಂತಲೇ ತಿಳ್ಕಾದನ್ನ. ಶಾರ್ಟ್ ಸರ್ಕ್ಯೂಟ್ ಅಂದರೆ ನಿನಗೆ ಗೊತ್ತಿದೆ ಯಾವಾಗ ಆಗುತ್ತೆ ನೋಡಿ. When positive and negative wires touch each other, the resistance suddenly decreases and current increases. This leads to the excessive heating of wire, which manifests in results in the form of spark. This is called short circuit. Spark ಬರುತ್ತೆ. ಏನಾವಾಗ ಆ್ಯಕ್ಚುಲಿ ಏನಾಗುತ್ತಪ್ಪ ಅಂತಂದರೆ, what is the function of the earth wire, when is it necessary to earth metallic appliances? ನಿಮ್ಮ ತಾತನಿಗೆ ಚೆನ್ನಾಗಿ ಗೊತ್ತು, ಅರ್ಥಿಂಗ್ ಅಂತ ಕೇಳಿ ಹೇಳ್ತಾನೆ ಕ್ಲೀನಾಗಿ. The earth wire transfers any leakage of an electric current to the earth. The leaked current can otherwise reach the metallic body of the appliance and can lead to the electric shock. To prevent this electric shock or short circuit, earth wire prevents from electric shock by safely transferring the leaked current to the earth. That is called earthing. ನೋಡಿ, ನಿಮ್ಮ ತಾತನ ಹೇಳಲೇ, ನಿಮ್ಮ ತಾತನ ಚೆನ್ನಾಗಿ ಗೊತ್ತಲ್ಲ, ಕೇಳಲೇ ಇದನ್ನ ಹೇಳ್ತಾನೆ. ಬ್ಲ್ಯಾಕ್ ವೈರು ನ್ಯೂಟ್ರಲ್ ಇರ್ತದೆ, ಗ್ರೀನ್ ವೈರ್ ಅರ್ತ್ ಇರ್ತದೆ, ರೆಡ್ಡು ಲೈವ್ ಇರುತ್ತೆ, ಕರೆಂಟ್ ಬರ್ತದೆ ಅಂತ. ಫೇಸು ಗೀಸು ಅಂತೆಲ್ಲ ಇರ್ತದೆ ನೀಟಾಗಿ. ನಮಗಿಂತ ನಿಮ್ಮ ಅಜ್ಜನಿಗೆ ಚೆನ್ನಾಗಿ ಗೊತ್ತು. ಯಾರು?